ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, NOBLE TECHNICAL YouTube ಚಾನಲ್ಗೆ ಎಲ್ರಿಗೂ ಕೂಡ ಸ್ವಾಗತ. ನಾನು ನಿಮ್ಮ ಸುಬಾನ್ ಸರ್. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಹೊಸ ಗೆಜೆಟನ್ನು ತಂದಿದ್ದೆ. ಅದ್ಯಾವುದಪ್ಪ ಅಂತ ಅಂದರೆ ಹೆಲ್ಮೆಟ್ ಬ್ಲೂಟೂತ್ ಡಿವೈಸ್. ನೋಡ್ಬೋದು ಸ್ನೇಹಿತರೆ, ನೀವು ಇಲ್ಲಿ ಕಾಣ್ತಕ್ಕಂಥದ್ದು ಇದು ಹೆಲ್ಮೆಟ್ ಬ್ಲೂಟೂತ್ ಡಿವೈಸ್ ಆಗಿದೆ. ಸ್ನೇಹಿತರೆ, ಒಂದು ಹೆಲ್ಮೆಟ್ನಲ್ಲಿ ಹಾಕುವಂತಹ ಸ್ಪೀಕರ್ ಆಗಿದೆ. ಸೊ ಕಾರಣ ಇಷ್ಟೇ, ಹೆಲ್ಮೆಟನ್ನು ಧರಿಸಿದ ಮೇಲೆ ನಮಗೆ ಕೆಲವೊಂದು ಸಾರಿ ಫೋನಲ್ಲಿ ಮಾತಾಡಲಿಕ್ಕಾಗಲ್ಲ. ಸೊ ಹಾಗಾಗಿ ಕಾಲನ್ನು ಪಿಕ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಈ ಒಂದು ಗೆಜೆಟನ್ನು ನಾನು ಇವತ್ತು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೀನಿ. ಸೊ ಹಾಗಾಗಿ ಈ ಒಂದು ಬ್ಲೂಟೂತ್ ಡಿವೈಸನ್ನು ನಾನು ಇವತ್ತು ನಿಮ್ಮ ಮುಂದೆ ಅನ್ಬಾಕ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಈ ಒಂದು ಬ್ಲೂಟೂತ್ ಸ್ಪೀಕರನ್ನು ನಾನು ನಿಮಗೆ ಇವತ್ತು ಅನ್ಬಾಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ ಬನ್ನಿ, ಹಾಗಾದರೆ ನಾವು ಈ ಒಂದು ಬ್ಲೂಟೂತ್ ಸ್ಪೀಕರನ್ನು ಅನ್ಬಾಕ್ಸ್ ಮಾಡೋಣ. ಸ್ನೇಹಿತರೆ ಸ್ನೇಹಿತರೆ ಹಾಗೆ ಅನ್ಬಾಕ್ಸ್ ಮಾಡಿದ ನಂತರ ನಾವು ಇದನ್ನು ಹೆಲ್ಮೆಟಿಗೆ ಯಾವ ರೀತಿ ಇದನ್ನು ಇನ್ಸ್ಟಾಲೇಷನ್ ಮಾಡಬೇಕು ಅನ್ನೋದು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಈ ವೈರ್ಲೆಸ್ ಹೆಡ್ಫೋನನ್ನು ನಾವು ಹೆಲ್ಮೆಟಿಗೆ ನಾವು ಇನ್ಸ್ಟಾಲ್ ಮಾಡಿದ ನಂತರ ಯಾವ ರೀತಿ ಎಲ್ಲ ನಮಗೆ ಯೂಸ್ ಆಗುತ್ತೆ ಅನ್ನೋದನ್ನು ನಾವು ತಿಳ್ಕೊ
ಬನ್ನಿ ಈಗ ನಾವು ಈ ಒಂದು ಬಾಕ್ಸನ್ನು ಅನ್ಬಾಕ್ಸಿಂಗ್ ಮಾಡೋಣ. ಸೊ ಮೊಟ್ಟ ಮೊದಲನೇದಾಗಿ ಇದು ಯಾವ ಕಂಪ್ನಿಯ ಬ್ಲೂಟೂತ್ ಹೆಡ್ಫೋನ್ ಆಗಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಸ್ನೇಹಿತರೆ, ಇದು ಓಟೋ ರಾಯ್ ಕಂಪ್ನಿದು. ನಾನು ಇದನ್ನು ಆನ್ಲೈನಲ್ಲಿ ತರಿಸಿದ್ದೀನಿ. ಇದು ವೈರ್ಲೆಸ್ ಏರ್ಫೋನ್ ಆಗಿದೆ ಫಾರ್ ಹೆಲ್ಮೆಟಿಗೋಸ್ಕರ. ಸೊ ಹಾಗಾಗಿ ನಾನು ಇದನ್ನು ತರಿಸಿದ್ದೀನಿ ಸ್ನೇಹಿತರೆ. ಹಾಗಾದರೆ ಇದು ಎಲ್ಲ ಹೆಲ್ಮೆಟ್ಗಳಿಗೂ ಕೂಡ ಬರ್ತಕ್ಕಂಥದ್ದಾಗಿದೆ. ಸೊ ಉದಾಹರಣೆಗೆ ನಿಮ್ಗೆ ಆಫ್ ರೋಡ್ ಇರ್ಬೋದು, ಫ್ಲಿಪ್ ಅಪ್ ಇರ್ಬೋದು, ಹಾಫ್ ಫೇಸ್ ಇರ್ತಕ್ಕಂಥ, ಫುಲ್ ಫೇಸ್ ಇರ್ತಕ್ಕಂಥ ಹೆಲ್ಮೆಟ್ಸ್ಗಳಿಗೆ ಇದನ್ನು ನಾವು ಇನ್ಸರ್ಟ್ ಮಾಡ್ಬೋದು ಸ್ನೇಹಿತರೆ. ಹಾಗೆ ಇದರೊಳಗಡೆ ಫೀಚರ್ಸ್ ಏನೇನು ಬಂದಿದೆ ಅಂತ ಅಂತಂದರೆ ಮೈಕ್ರೋಫೋನ್ ಇದೆ, ಹಾಗೆ ನಿಮಗೆ ಇದರಲ್ಲಿ ಮ್ಯೂಸಿಕನ್ನು ಕೇಳ್ಬೋದು, ಹಾಗೆ ಇದನ್ನು ಎರಡು ಆಂಡ್ರಾಯ್ಡ್ ಮತ್ತು ಐಫೋನ್ಸ್ಗಳಲ್ಲಿ ನೀವು ಕೂಡ ಯೂಸ್ ಮಾಡ್ಬೋದು. ಹಾಗೆ ಇದರ ಒಳಗೆ ಲಿಥಿಯಂ ಅಯಾನ್ ಬ್ಯಾಟ್ರೀಸ್ಗಳಿದೆ. ಇದರ ಫ್ಯೂಚರ್ಸ್ ನೋಡೋದಾದರೆ ಸ್ನೇಹಿತರೆ, ಇದರಲ್ಲಿ ನೀವು ಕಾಣಿಸ್ಬೋದು, ಇದರ ಫ್ರೀಕ್ವೆನ್ಸಿ ಬಂದು ಟೂ ಪಾಯಿಂಟ್ ಫೋರ್ ಹರ್ಟ್ಸ್ ಇದೆ. ಹಾಗೆ ಇದರ ರೇಂಜ್ ಬಂದು ಫಿಫ್ಟೀನಿಂದ ಟೆನ್ ಮೀಟರ್ಸ್ವರೆಗೂ ನಿಮ್ಮ ಬ್ಲೂಟೂತನ್ನು ಕವರೇಜ್ ಮಾಡಿಕೊಡುತ್ತೆ. ಹಾಗೆ ಟ್ರಾನ್ಸ್ಮಿಟ್ ಡಿಸ್ಟೆನ್ಸು ನಿಮಗೆ ಮೈಕ್ ಅಂದರೆ ಮೈಕ್ರೋಫೋನ್ ನಿಮಗೆ ಒನ್ ಮೀಟರ್ವರೆಗೂ ಡಿಸ್ಟೆನ್ಸ್ವರೆಗೂ ನಿಮಗೆ ಇದರೊಳಗೆ ನಿಮಗೆ ಫ್ಯೂಚರ್ ಸಿಗ್ತಕ್ಕಂಥದ್ದು. ಮತ್ತು ಮತ್ತು ನಿಮಗೆ ತ್ರೀ ಪಾಯಿಂಟ್ ಸೆವೆನ್ ವೋಲ್ಟ್ ಇರ್ತಕ್ಕಂಥ ಒಂದು ಲಿಥಿಯಂ ಅಯಾನ್ ಬ್ಯಾಟ್ರಿ ಇದೆ. Five hundred and M H battery ಕೂಡ ಇದರಲ್ಲಿ ಒಂದಿದೆ. ಪ್ಲೇ ಬ್ಯಾಕ್ ನಿಮಗೆ ಫಿಫ್ಟೀನ್ ಟು ಟ್ವೆಂಟಿ ಅವರ್ಸ್ ನಿಮಗೆ ಪ್ಲೇ ಬ್ಯಾಕ್ ಮ್ಯೂಸಿಕನ್ನು ನೀವು ಕೇಳ್ಬೋದು. ಹಾಗೆ ಇದರ ಚಾರ್ಜಿಂಗ್ ಕೆಪಾಸಿಟಿ ವೋಲ್ಟೇಜ್ ಬಂದು ನಿಮಗೆ ಫೈವ್ ವೋಲ್ಟ್ಸ್ ಇದೆ. ಹಾಗೆ ಸ್ಟ್ಯಾಂಡ್ ಬೈ ನಿಮಗೆ ಇನ್ನೂರ ನಲವತ್ತು ಅವರ್ಸ್ವರೆಗೂ ನೀವು ಇದನ್ನು ಯೂಸ್ ಮಾಡ್ಬೋದು. ಮತ್ತು ಚಾರ್ಜಿಂಗ್ ಟೈಮ್ ನಿಮಗೆ ತ್ರೀ ಅವರ್ಸ್ ಚಾರ್ಜ್ ಮಾಡಿದ್ರೆ ನಿಮಗೆ ಟೂ ಫಾರ್ಟಿ ಅವರ್ಸ್ ಇದು ಕೊಡ್ತಕ್ಕಂಥದ್ದು ಸ್ನೇಹಿತರೆ. ಸ್ನೇಹಿತರೆ ಹಾಗಾದರೆ ಇಲ್ಲಿ ನೀವು ಕಾಣ್ತಾ ಇರ್ಬೋದು, ಇದೇ ಒಂದು ಪ್ರಾಡಕ್ಟನ್ನು ನಾನು ಇವತ್ತು ತರಿಸಿದ್ದೀನಿ ನೋಡಿ. ಕಾಲ್ ರಿಸೀವ್ ಮಾಡ್ಬೋದು, ಮತ್ತು ನಿಮಗೆ ವ್ಯಾಲ್ಯೂಮ್ ರೈಸ್ ಮಾಡ್ಬೋದು, ಮತ್ತು ನಿಮಗೆ ವ್ಯಾಲ್ಯೂಮ್ ಕ್ಲೋ ಲೋ ಮಾಡ್ಬೋದು, ಮತ್ತು ಎಲ್ ಇ ಡಿ ನಿಮಗೆ ಕಾಣ್ತಾ ಇದೆ. ಸೊ ಇದನ್ನು ಪವರ್ ಬಟನ್ನು ಕೂಡ ಆಗಿದೆ. ಸೊ ಇದನ್ನು ನಾನು ಆನ್ ಮಾಡಿ ಕೂಡ ನಿಮಗೆ ತೋರಿಸ್ತೇನೆ ಸ್ನೇಹಿತರೆ. ಸ್ನೇಹಿತರೆ ಈಗ ಮೊಟ್ಟ ಮೊದಲನೇದಾಗಿ ಇದನ್ನು ಓಪನ್ ಮಾಡೋದಾದರೆ ನೋಡಿ, ಇದರ ಒಂದು ಬಾಕ್ಸಿಂಗ್ ತುಂಬಾ ಚೆನ್ನಾಗಿದೆ. ಸೊ ಈ ಒಂದು ಬಾಕ್ಸನ್ನು ನನಗೆ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ ನೋಡಿ, ಇದು ಓಪನ್ ಮಾಡ್ತಾ ಇದ್ದೀನಿ. ಸೊ ಮೊಟ್ಟ ಮೊದಲನೇದಾಗಿ ನಿಮ್ಗೆ ಏನೆಲ್ಲ ಕಾಣ್ತಾ ಇದೆ ನೋಡಿ. ಮೊಟ್ಟ ಮೊದಲನೇದಾಗಿ ನಿಮಗೆ ಸೊ ಇಲ್ಲಿ ಒಂದು ಮ್ಯಾನ್ಯುವಲ್ ಕಾಣ್ತಾ ಇದೆ. ಮ್ಯಾನ್ಯುವಲಲ್ಲಿ ನಿಮಗೆ ಕಂಪ್ಲೀಟ್ ಇದರ ಫೋಟೋ ಕೂಡ ಹಾಕಿದ್ದಾರೆ, ಯಾವ ರೀತಿ ಇಲ್ಲಿದೆ ಸೇಮ್ ಆ್ಯಸ್ it is ಇಲ್ಲಿ ಕೂಡ ನಿಮಗೆ ಕಾಣ್ತಾ ಇದೆ. ಇದನ್ನು ಯೂಸರ್ ಮ್ಯಾನ್ಯುವಲ್ ಅಂತ ನಾವು ಹೇಳ್ತೀವಿ ಸ್ನೇಹಿತರೆ. ಇದರೆಲ್ಲ ಯಾವ ರೀತಿ ಎಲ್ಲ ಇದನ್ನು ಇನ್ಸ್ಟಾಲೇಷನ್ ಮಾಡಬೇಕು ಅಂತ ಕೂಡ ನಿಮಗೆ ಇಲ್ಲಿ ಡಯಾಗ್ರಾಮ್ ಮೂಲಕ ನಿಮಗೆ ಇಲ್ಲಿ ಕೊಟ್ಟಿರ್ತಕ್ಕಂಥ ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಸೊ ಇಲ್ಲಿ ನಿಮಗೆ ಕಂಪ್ಲೀಟಾಗಿ ಡಯಾಗ್ರಾಮ್ ಕೂಡ ಕಾಣ್ತಾ ಇದೆ. ಸೊ ಇದರಲ್ಲಿ ನೀವು ಗಮನಿಸಬಹುದು ಸ್ನೇಹಿತರೆ.
ಸೊ ಈ ಥರ ಎಲ್ಲ ಇದೆ. ಸೊ ಗಮನಿಸ್ಬೋದು. ಸೊ ಹಾರ್ನ್ ವೈರ್ ಇದೆ. ಸೊ ಈ ಥರ ಎಲ್ಲ ಇದೆ. ಸೊ ಹಾಗೆಯೇ ಇದರ ಯಾವ ರೀತಿ ಹೆಲ್ಮೆಟ್ ಒಳಗೆ ನೀವು ಇನ್ಸರ್ಟ್ ಮಾಡಬೇಕು ಅನ್ನೋದು ಕೂಡ ಇಲ್ಲಿ ಇನ್ಸ್ಟ್ರಕ್ಷನ್ಸ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಇದು ಒಂಥರ ಯೂಸರ್ ಮ್ಯಾನ್ಯುವಲ್ ಆಗಿದೆ ಸ್ನೇಹಿತರೆ. ಸೊ ಕಂಪ್ಲೀಟ್ ಯೂಸರ್ ಮ್ಯಾನ್ಯುವಲ್ ಕೊಟ್ಟಿದ್ದಾರೆ. ಸೊ ಇದನ್ನು ನೋಡೋದ್ರ ಮೂಲಕ ನಾವು ಇದನ್ನು ಇನ್ಸ್ಟಾಲೇಷನನ್ನು ಮಾಡ್ಬೋದು. ನಾನು ಇನ್ಸ್ಟಾ ಇಲ್ಲಿ ನೀವು ಇಲ್ಲಿ ಕಾಣಿಸ್ಬೋದು, ನಿಮಗೆಲ್ಲ ಕಂಪ್ಲೀಟ್ ಈ ಮಟೀರಿಯಲ್ಸ್ಗಳು ನಿಮಗೆ ಕಾಣ್ತಕ್ಕಂಥದ್ದು. ಸೊ ಮೊಟ್ಟ ಮೊದಲನೇದಾಗಿ ನಿಮಗೆ ಇಲ್ಲಿ ಚಾರ್ಜಿಂಗ್ ಕೇಬಲ್ ಅಂತ ಕರಿತೀವಿ ಅಥವಾ ಚಾರ್ಜಿಂಗ್ ಪೋರ್ಟ್ ಅಂತ ಕರಿತೀವಿ. ನಿಮಗೆ ಇದು ಬಿ ಟೈಪ್ ಚಾರ್ಜಿಂಗ್ ಪೋರ್ಟ್ ಇದೆ. ಸೊ ಇದು ಯಾವುದೇ ಚಾರ್ಜರಲ್ಲೂ ನೀವು ಕೂಡ ಮೊಬೈಲಲ್ಲಿ ಚಾರ್ಜರಲ್ಲಿ ಇರ್ತಕ್ಕಂಥ ಒಂದು ಚಾರ್ಜ್ ಹಬ್ನಿಂದ ನೀವು ಇದನ್ನು ಚಾರ್ಜ್ ಮಾಡ್ಬೋದು. ಕಂಪ್ಲೀಟ್ ನಿಮಗೆ ತ್ರೀ ಅವರ್ ಚಾರ್ಜ್ ಮಾಡಿದ್ರೆ ಟೂ ಫಾರ್ಟಿ ಅವರ್ಸ್ ನಿಮಗೆ ಪ್ಲೇಬ್ಯಾಕ್ ಬರ್ತಕ್ಕಂಥದ್ದು ಚಾರ್ಜಿಂಗ್ ಪೋರ್ಟ್ ಆಗಿದೆ ಸ್ನೇಹಿತರೆ. ಹಾಗೆ ಮತ್ತು ನೋಡೋದಾದರೆ ಕೆಲವೊಂದಿಷ್ಟು ಐಟಮ್ಸ್ಗಳನ್ನು ಎಕ್ಸ್ಟ್ರಾ ಐಟಮ್ಸ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಯಾಕಂದರೆ ಫಿಟ್ಟಿಂಗ್ ಮಾಡೋಕ್ಕೆ ನಿಮಗೆ ತೊಂದರೆ ಆಗಬಾರ್ದು ಅನ್ನೋಕ್ಕೋಸ್ಕರ ನೋಡಿ ಎರಡು ಸ್ಕ್ರೂ ಕೊಟ್ಟಿದ್ದಾರೆ. ಹಾಗೆ ನಿಮಗೆ ಎರಡು ಒಂದು ನಾಬನ್ನು ಕೂಡ ಕೊಟ್ಟಿದ್ದಾರೆ ಫಿಟ್ಟಿಂಗ್ ಮಾಡಲಿಕ್ಕೆ. ಸೊ ಇದನ್ನು ನೀವು ಗಮನಿಸ್ಬೋದು ಸ್ನೇಹಿತರೆ. ಸೊ ಇದು ಇಷ್ಟು ಐಟಮ್ಸ್ಗಳನ್ನು ಕೊಟ್ಟಿದ್ದಾರೆ. ಹಾಗೆ ಇನ್ನೂ ಕೂಡ ಇಲ್ಲಿ ಎರಡು ಸ್ಟಿಕ್ಕರ್ಸ್ಗಳನ್ನು ಕೊಟ್ಟಿದ್ದಾರೆ. ಇದನ್ನು ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಹಾಗೆಯೇ ನಿಮಗೆ ನೋಡಿ ಇಲ್ಲಿ ನಿಮಗೆ ಕಾಣ್ತದೆ ಎರಡು ಸ್ಪೀಕರ್ ಇದೆ, ವಿತ್ ಮೈಕ್ರೋಫೋನ್ ಇದೆ. ಇದೇನಿದೆ ವಿತ್ ಮೈಕ್ರೋಫೋನ್ ಇದೆ, ನೀವು ಇಲ್ಲಿ ಗಮನಿಸ್ಬೋದು. ಹಾಗೆ ನಿಮಗೆ ಇದು ಬ್ಲೂಟೂತ್ ಡಿವೈಸ್ ಆಗಿದೆ. ಸೊ ಇದಿಷ್ಟು ಕಂಪ್ಲೀಟ್ ನಿಮಗೆ ಡಿವೈಸ್ ಈ ಒಂದು ಬಾಕ್ಸ್ನಲ್ಲಿ ಸಿಗ್ತಕ್ಕಂಥ ಸ್ನೇಹಿತರೆ. ಸೊ ಇದರಲ್ಲಿ ಎರಡು ಸ್ಪೀಕರ್ ಇದೆ. ಹಾಗೆ ನೋಡಿ ಚಾರ್ಜಿಂಗ್ ಇಲ್ಲಿಂದ ಚಾರ್ಜ್ ಮಾಡ್ತಕ್ಕಂಥದ್ದು. ಸೊ ಇದನ್ನು ನಾನು ಜಸ್ಟ್ ಆನ್ ಮಾಡ್ತೀನಿ ನೋಡಿ, ಇದು ಪವರ್ ಬಟನ್ ಆಗಿ ಕೆಲಸ ಮಾಡ್ತಾ ಇದ್ದು ಜಸ್ಟ್ ಆನ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಸೊ ಇದು ಬ್ಲೂ ಲೈಟ್ ಕಾಣ್ತಿದೆ ಮತ್ತು ಪವರ್ ಆನ್ ಅಂತ ಒಂದು ಸೌಂಡು ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ, ಕಾಣಿಸ್ತಾ ಇರ್ಬೋದು. ಸ್ನೇಹಿತರೆ, ಈಗ ನಾನು ಹೆಲ್ಮೆಟ್ ತೊಗೊಂಡಿದ್ದೀನಿ. ಸೊ ಇದರಲ್ಲಿ ನಮ್ಮದು ಬಂದು ವೇಗಾಸ್ ಹೆಲ್ಮೆಟ್ ಆಗಿದೆ. ಸೊ ಇದು ಹಾಫ್ ಫೇಸು ಕೂಡ ಬರುತ್ತೆ ಮತ್ತು ಫುಲ್ ಫೇಸ್ ಬರುತ್ತೆ. ಸೊ ಇದರಲ್ಲಿ ಯಾವ ರೀತಿ ನಾವು ಈ ಒಂದು ಬ್ಲೂಟೂತ್ ಹೆಡ್ಸೆಟ್ ಡಿವೈಸನ್ನು ಯಾವ ರೀತಿ ಇನ್ಸ್ಟಾಲೇಷನ್ ಮಾಡೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಬನ್ನಿ ಹಾಗಾದರೆ ಇದನ್ನು ಇನ್ಸ್ಟಾಲೇಷನ್ ಮಾಡೋಣ ಸ್ನೇಹಿತರೆ. ಈಗ ನಾನು ಒಂದು ಹೆಲ್ಮೆಟನ್ನು ತೊಗೊಂಡಿದ್ದೀನಿ. ಸೊ ಹೆಲ್ಮೆಟಲ್ಲಿ ನಿಮಗೆ ಡಿಟ್ಯಾಚಬಲ್ ಇರಬೇಕು. ಸೊ ಹಾಗಾದರೆ ಮಾತ್ರ ನಾವು ಒಂದು ಬ್ಲೂಟೂತ್ ಹೆಡ್ಫೋನ್ ಡಿವೈಸನ್ನು ನಾವಿಲ್ಲಿ ಇನ್ಸ್ಟಾಲೇಷನ್ ಮಾಡ್ಬೋದು. ಸೊ ಇದರಲ್ಲಿ ಮೊದಲು ಡಿಟ್ಯಾಚ್ ಮಾಡೋಣ ಎಲ್ಲ. ಸೊ ಯಾವ ರೀತಿ ಡಿಟ್ಯಾಚ್ ಮಾಡಬೇಕಪ್ಪ ಅಂತಂದರೆ ನೋಡಿ, ಈಗ ಇದರಲ್ಲಿ ಡಿಟ್ಯಾಚ್ ಮಾಡುವಂಥ ಒಂದು ಐಟಮ್ಸ್ ಇದೆ ನೋಡಿ. ಇದನ್ನು ನಾನು ರಿಮೂವ್ ಮಾಡ್ತೀನಿ ಈ ಥರ. ಸೊ ಈ ಥರ ರಿಮೂವ್ ಮಾಡಿದ ನಂತರ ನಾವು ಹೆಡ್ಸೆಟನ್ನು ಹಾಕ್ತಾ ಹೋಗೋಣ. ಈಗ ಡಿಟ್ಯಾಚ್ ಮಾಡಿದ್ದೀನಿ. ಸೊ ಹಾಗೆ ಈ ಕಡೆ ಸೈಡಿಂದ ಕೂಡ ನಾವು ಡಿಟ್ಯಾಚ್ ಮಾಡಬೇಕು, ಕಾರಣ ಇಷ್ಟೇ. ಸೊ ಇಲ್ಲಿ ನಾವು ಸ್ಪೀಕರನ್ನು ಅಳವಡಿಕೆ ಮಾಡಬೇಕು. ಸೊ ಇದರಲ್ಲಿ ಸೊ ಹಾಗಾಗಿ ಇದು ಎಲ್ಲಿವರೆಗೆ ಕೂರುತ್ತೆ ಫಸ್ಟು ಗಮನಿಸ್ಕೊಳ್ರಿ. ಸೊ ನೋಡಿ ಈ ಥರ ಇದೆ. ಸೊ ಇದು ಎಲ್ಲಿವರೆಗೆ ಕೂರುತ್ತೆ, ಸೊ ಅದನ್ನು ಫಸ್ಟ್ ನೋಡ್ಕೊಳ್ಳಿ ನೀವು ಎಲ್ಲಿವರೆಗೆ ಕೂರುತ್ತೆ ಅನ್ನೋದನ್ನು. ಸೊ ಇಲ್ಲಿವರೆಗೆ ಕೂರುತ್ತೆ. ನಾವಿಲ್ಲಿ ಇದನ್ನು ನಾವು ಇಲ್ಲಿಗೆ ಪೇಸ್ಟ್ ಮಾಡಿದ್ರೆ ನಮಗಿದು ಕರೆಕ್ಟ್ ಆಗುತ್ತೆ. ಸೊ ಇದನ್ನು ಕೂಡ ಅದೇ ರೀತಿ ಡಿಟ್ಯಾಚ್ ಮಾಡೋಣ.
ಸೊ ಈ ಥರ ಡಿಟ್ಯಾಚ್ ಆಗುತ್ತೆ ಇದು. ಓಕೆ, ಸೊ ಈ ಥರ ಡಿಟ್ಯಾಚ್ ಆಗಿದೆ. ಸೊ ಈಗ ನಾವು ಈ ಈ ಒಂದು ಹೆಲ್ಮೆಟ್ಟಿಗೆ ಸೊ ಈ ಒಂದು ಸ್ಪೀಕರನ್ನು ನಾವು ಇದಕ್ಕೆ ಸೊ ಫಿಟ್ ಮಾಡೋಣ. ಸೊ ಹೆಲ್ಮೆಟನ್ನು ಕೆಳಗಿಡ್ತೀನಿ ನಾನು. ಸೊ ಇದರಲ್ಲಿ ನಿಮಗೆ ಸೊ ಹೇಗೆ ಸೊ ಇದರಲ್ಲಿ ನಿಮಗೆ ಲೆಫ್ಟ್ ಹ್ಯಾಂಡ್ ಇದೆ, ಇದು ಲೆಫ್ಟ್ ಇದೆ. ಸೊ ಇದು ಈ ಕಡೆ ರೈಟ್ ಬರುತ್ತೆ ನಿಮಗೆ, ಈ ಕಡೆ ಲೆಫ್ಟ್ ಇದೆ, ಈ ಕಡೆ ರೈಟ್ ಇದೆ. ಸೊ ಲೆಫ್ಟ್ ಹ್ಯಾಂಡಲ್ಲಿ ನಾವು ಇದನ್ನು ಹಬ್ಬನ್ನು ಫಿಟ್ ಮಾಡಬೇಕು. ಸೊ ಅದಕ್ಕಿಂತ ಮುಂಚೆ ಲೆಫ್ಟಲ್ಲಿ ಯಾವ್ದು ಬರುತ್ತೆ ಇದನ್ನು ಲೆಫ್ಟ್ ಅಂತ ತಿಳ್ಕೊಳ್ಳೋಣ. ಸೊ ಇದು ರೈಟ್ ಅಂತ ತಿಳ್ಕೊಳ್ಳೋಣ. ಸೊ ಇಲ್ಲಿ ನಾವು ಇದನ್ನು ಸ್ಪೀಕರನ್ನು ಅಳವಡಿಕೆ ಮಾಡ್ತಾ ಇದ್ದೀವಿ. ನೋಡಿ, ಇಲ್ಲಿ ಎರಡು ಸ್ಟಿಕ್ಕರ್ ಕಾಣ್ತಾ ಇದೆ. ಎರಡು ಸ್ಟಿಕ್ಕರನ್ನು ನಾವೀಗ ಈ ಪೊಸಿಷನಲ್ಲಿ ಹಾಕ್ತೀವಿ. ಕಾರಣ ಇಷ್ಟೇ ನೋಡಿ, ಈಗ ಇಷ್ಟು ಪೊಸಿಷನ್ಸು ಸೊ ಇಲ್ಲಿ ತೊಗೊಳೋದ್ರಿಂದ ಸೊ ಹಾಗಾಗಿ ನಾವೇನು ಮಾಡ್ತಾ ಇದ್ದೀವಿ, ಈ ಪೊಸಿಷನ್ ತೊಗೊಳೋದ್ರಿಂದ ಸೊ ಕರೆಕ್ಟಾಗಿ ನಾವು ಇದನ್ನು ಇಲ್ಲಿಗೆ ಅಟ್ಯಾಚ್ ಮಾಡಬೇಕು. ಸೊ ಕಾರಣ ಸ್ಪೀಕರ್ ಇಲ್ಲಿ ಕೂರ್ತದೆ. ಸೊ ಇದನ್ನು ಎರಡೂ ಕೂಡ ಇಲ್ಲಿ ನಾವು ಅಂಟಿಸ್ತಾ ಇದ್ದೀವಿ. ಸೊ ಅದನ್ನು ನಾವಿಲ್ಲಿ ಅಂಟಿಸ್ತಾ ಇದ್ದೀವಿ ನೋಡಿ. ಸೊ ಇದರಲ್ಲಿ ಗಮ್ ಇದೆ ನಿಮಗೆ. ಇದನ್ನು ನಾವೇನು ಮಾಡ್ತಾ ಇದ್ದೀವಿ ಕರೆಕ್ಟಾಗಿ ಸೊ ಆದಷ್ಟು ಇಲ್ಲಿಗೆ ಅಲ್ವಾ, ಸೊ ಆದಷ್ಟು ಇಲ್ಲಿಗೆ ಬರುವಾಗೆ ಫಿಟ್ ಮಾಡ್ತಾ ಇದ್ದೀವಿ. ಸೊ ಕರೆಕ್ಟಾಗಿ ಇಲ್ಲಿಗೆ ಫಿಟ್ ಮಾಡಿದ್ದೀನಿ. ಸೊ ಕರೆಕ್ಟ್ ಇಲ್ಲಿ ಫಿಟ್ ಮಾಡಿದ್ದೀನಿ. ಹಾಗೆಯೇ ಇದನ್ನು ಕೂಡ ಅಂಟಿಸ್ತಾ ಇದ್ದೀನಿ, ಕಾಣಿಸ್ಬೋದು. ಸೊ ಈ ಗೆರೆ ಹಾಕ್ಕೊಂಡಿದ್ದೀನಿ. ಸೊ ಇದು ರೈಟ್ ರೈಟ್ ಸೈಡಿಂದು, ಇದು ಲೆಫ್ಟ್ ಸೈಡಿಂದು ಎರಡೂ ಕೂಡ ಇದೆ. ಸೊ ಹಾಗೆಯೇ ನಿಮಗಿಲ್ಲಿ ಸ್ಪೀಕರ್ ಸಿಗ್ತಾ ಇದೆ, ಸ್ಪೀಕರ್ ಮತ್ತು ಹಬ್ ಸಿಗ್ತಾ ಇದೆ. ಸೊ ಇದನ್ನು ನಾವು ನೀವು ಇಲ್ಲಿ ಚೆಕ್ ಮಾಡ್ಬೋದು. ಇದು ರೈಟ್ ಸೈಡ್ ಆಗಿದೆ, ಸೊ ಇದು ರೈಟ್ ಸೈಡ್ ಆಗಿದೆ, ಇದು ಲೆಫ್ಟ್ ಸೈಡ್ ಆಗಿದೆ. ಸೊ ಹಾಗಾಗಿ ಇದನ್ನು ಕನೆಕ್ಟ್ ಮಾಡೋಣ. ಸ್ನೇಹಿತರೆ, ಈ ಬ್ಲೂಟೂತ್ ಡಿವೈಸನ್ನು ನಾವು ನೋಡಿ, ಈ ಇಲ್ಲಿ ಕ್ಲಿಪ್ ಇದೆ, ಕ್ಲಿಪ್ ರೀತಿ ನೀವು ಫಿಟ್ ಮಾಡ್ಕೋಬೋದು. ಸೊ ಇದನ್ನು ಫಿಟ್ ಮಾಡಿದ್ರೆ ಪ್ರತಿ ಸಾರಿ ನಾವು ರಿಮೂವ್ ಮಾಡಬೇಕಾಗುತ್ತೆ. ಸೊ ಆ ಕಾರಣದಲ್ಲಿ ನಾವು ಇದಕ್ಕೆ ಹೆಲ್ಮೆಟಿಗೆ ಕಂಪ್ಲೀಟಾಗಿ ಫಿಟ್ ಮಾಡೋದ್ರಿಂದ ನಿಮಗೆ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ. ಅದು ಯಾವುದಪ್ಪ ಅಂತಂದರೆ ನೋಡಿ, ಎರಡು ಸ್ಕ್ರೂ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಸೊ ಇದರಿಂದ ನಾವು ಕಂಪ್ಲೀಟಾಗಿ ಫಿಟ್ಟಿಂಗ್ ಮಾಡ್ಬೋದು. ಇಲ್ಲ ಅಂತಂದರೆ ಯಾರಾದರೂ ಇದನ್ನು ಈ ಥರ ತೆಗೆದೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾವೇನು ಮಾಡ್ತಾಯಿದ್ದೀವಿ, ಈಗ ಈ ಒಂದು ಹೆಲ್ಮೆಟಿಗೆ ಇದನ್ನು ಡೈರೆಕ್ಟಾಗಿ ಫಿಟ್ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ನಾನು ಆಲ್ರೆಡಿ ಎರಡು ಸ್ಕ್ರೂವನ್ನು ಹೋಲ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ಸೊ ಹೋಲ್ ಮಾಡಿಕೊಂಡು ಇದನ್ನು ಇಲ್ಲಿಗೆ ಫಿಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈಗ ನಾನು ನಟ್ ಬೋಲ್ಟ್ ಸಹಾಯದಿಂದ ನೋಡಿ ಈ ಡಿವೈಸನ್ನು ಕನೆಕ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಸೊ ನೀವು ಇಲ್ಲಿ ಕಾಣ್ಬೋದು, ಕಂಪ್ಲೀಟಾಗಿ ಇಲ್ಲಿ ಹೋಲ್ ಮಾಡಿ ಇದಕ್ಕೆ ಮಾಡಿದ್ದೀನಿ. ಸೊ ಇದೀಗ ಯಾವುದೇ ಕಾರಣಕ್ಕೂ ಬೀಳಲ್ಲ. ಸೊ ಕಂಪ್ಲೀಟಾಗಿ ವರ್ಕ್ ಮಾಡುವಂಥ ಸ್ಥಿತಿಯಲ್ಲಿದೆ ಈಗ. ಓಕೆ, ಸೊ ಈಗ ಸೊ ಈ ಒಂದು ಕವರ್ಸ್ಗಳನ್ನು ನಾನಿಲ್ಲಿ ಇನ್ಸರ್ಟ್ ಮಾಡ್ತೀನಿ. ಇನ್ಸರ್ಟ್ ಮಾಡುವಾಗ ಕೇರ್ಫುಲ್ಲಾಗಿ ವೈರ್ಸ್ಗಳನ್ನು ಹಾಕಬೇಕು. ಸ್ನೇಹಿತರೆ, ಈಗ ಈ ಕಡೆ ಒಂದು ಸ್ಪೀಕರು ಮತ್ತು ಈ ಕಡೆ ಒಂದು ಸ್ಪೀಕರ್ ನೋಡಿ, ಇಲ್ಲಿ ಮೈಕ್ ಎಲ್ಲ ಕರೆಕ್ಟ್ ಬಂದಿದೆ. ಸೊ ಇದೆಲ್ಲ ಕಂಪ್ಲೀಟಾಗಿ ವೈರಿಂಗ್ ಮಾಡಿದ್ದೀನಿ ನಾನು ಇಲ್ಲಿಂದ. ಸೊ ಇದು ಸ್ವಲ್ಪ ಗ್ಯಾಪ್ ಇದೆ, ಸೊ ನಡೆಯುತ್ತೆ, ಯಾಕಂದರೆ ಬೋಲ್ಟ್ಸ್ ಇರೋದ್ರಿಂದ ಗ್ಯಾಪ್ ಬಂದಿದೆ. ಸೊ ತೊಂದರೆ ಇಲ್ಲ, ನಡೆಯುತ್ತೆ. ಸೊ ಇಲ್ಲಿ ವೈರ್ಗಳನ್ನು ಈ ಥರ ಒಳಗಡೆ ಮೌಂಟ್ ಮಾಡಿದ್ದೀನಿ ಸ್ನೇಹಿತರೆ. ಇಲ್ಲೊಂದು ಸ್ಪೀಕರ್ ಇದೆ, ಮತ್ತು ನಿಮಗೆ ಈ ಸೈಡ್ ಕೂಡ ಒಂದು ಸ್ಪೀಕರ್ ಕಾಣ್ತಾ ಇರ್ಬೋದು ಸ್ನೇಹಿತರೆ. ಸೊ ಈ ಥರ ನಾನು ಹೆಲ್ಮೆಟ್ಗೆ ಹಾಕಿದ್ದೀನಿ. ಸೊ ಅದಾದ ನಂತರ ಇದಕ್ಕೆ ಕವರ್ ಇರ್ತಕ್ಕಂಥದ್ದನ್ನು ಕವರನ್ನು ನಾನು ಹಾಕಿ ತೋರಿಸ್ತೀನಿ. ಹ್ಞೂ ಆಯಿತಾ.
ಸ್ನೇಹಿತರಿಗೆ ಕಂಪ್ಲೀಟಾಗಿ ಎಲ್ಲ ವೈರಿಂಗ್ಸ್ಗಳನ್ನು ಒಳಗಡೆ ಎಲ್ಲ ಮಾಡಿದ್ದೀನಿ. ಸೊ ಈಗ ನಾನು ಆನ್ ಮಾಡ್ತಾ ಇದ್ದೀನಿ. ಸೊ ಆನ್ ಮಾಡಿದ ನಂತರ ಮೊಬೈಲಿಗೆ ಯಾವ ರೀತಿ ಕನೆಕ್ಟ್ ಮಾಡಿಕೊಂಡು ಇದನ್ನು ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಇದು ಕನೆಕ್ಟ್ ಆಗುತ್ತೆ ಮತ್ತು ಇದರಲ್ಲಿ ಯಾವ ರೀತಿ ಸೌಂಡು ಕೇಳಿಸುತ್ತೆ ಅನ್ನೋದನ್ನು ಸ್ನೇಹಿತರೆ ಈಗ ನೋಡ್ಬೋದು. ಓಕೆ, ಸೊ ಈಗ ಆನ್ ಮಾಡ್ತಾ ಇದ್ದೀನಿ. ಸೊ ಇದು ಪವರ್ ಬಟನ್ ಆಗಿದೆ. ಸೊ ಪವರ್ ಬಟನ್ ಆನ್ ಮಾಡಿದ ತಕ್ಷಣ ಇಲ್ಲಿಗೆ ನಿಮಗೆ ಬ್ಲೂ ಬಟನ್ ಕಾಣ್ತಾ ಇದೆ. ಸೊ ಪವರ್ ಆನ್ ಅಂತ ಕೇಳಿಸ್ತಾ ಇದೆ ಇದರಲ್ಲಿ. ಸೊ ಆನಂತರ ನಿಮಗೆ ಇಲ್ಲಿ ಕಲರ್ ಚೇಂಜ್ ಆಗ್ತಾ ಇದೆ, ಕಾರಣ ಅದು ಬ್ಲೂಟೂತ್ ಓಪನ್ ಆಗಿದೆ ಮತ್ತು ಸರ್ಚ್ ಕೇಳ್ತಾ ಇದೆ. ಸೊ ಮೊಬೈಲಲ್ಲಿ ಗಮನಿಸ್ಬೋದು. ಸೊ ಬ್ಲೂಟೂತ್ ಓಪನ್ ಮಾಡ್ತೀನಿ. ಸೊ ಇದರಲ್ಲಿ ಬಿ ಟಿ ಟ್ವೆಲ್ ಅಂತ ಬರ್ತಾ ಇದೆ. ಸೊ ಇದನ್ನು ನಾನು ಕ್ಲಿಕ್ ಮಾಡ್ತೀನಿ. ಸೊ ಈಗ ಇಲ್ಲಿ ಸರ್ಚಿಂಗ್ ಆಗ್ತಾ ಇರೋದು. ಸೊ ನೀವು ಕಂಪ್ಲೀಟಾಗಿ ಕನೆಕ್ಟ್ ಆಗಿದೆ. ಸೊ ಗಮನಿಸ್ಬೋದು. ಸೊ ಈಗ ಇದು ನಾನು ವೇರ್ ಮಾಡ್ತೀನಿ. ಸೊ ಸರಿಯಾಗಿ ಕೇಳಿಸ್ತಾ ಇದೆಯಲ್ವ ಅಂತ. ಸೊ ಕನೆಕ್ಟ್ ಆಗಿದೆ ಕಂಪ್ಲೀಟಾಗಿ. ಸೊ ಈಗ ನಾನು ಸೊ ಯೂಟ್ಯೂಬ್ ಆನ್ ಮಾಡಿ ನೋಡ್ತಾ ಇದ್ದೀನಿ, ಇದು ಸರಿಯಾಗಿ ಕೇಳಿಸ್ತಾ ಇದೆ. ಫಸ್ಟ್ ಮ್ಯೂಸಿಕ್ ಚೆಕ್ ಮಾಡೋಣ. ಸೊ ಡಾಟಾ ಆನ್ ಮಾಡೋಣ. ಸೊ ಮೈಕು ಕೂಡ ಇಲ್ಲಿದೆ ನಿಮಗೆ ಹತ್ತಿರದಲ್ಲೇ. ಸೊ ಮೈಕಲ್ಲೂ ಕೂಡ ಮಾತಾಡ್ಬೋದು. ಸೊ ಇದನ್ನು ಪ್ಲೇ ಮಾಡ್ತಾಯಿದ್ದೀನಿ. ಎಸ್, ಚೆನ್ನಾಗಿ ಕೇಳಿಸ್ತಾ ಇದೆ. ಸೊ ಇನ್ನೂ ಕ್ಲಿಯರ್ ನೋಡಬೇಕು ಅಂದರೆ ಒಂದು ಸಾಂಗ್ ಪ್ಲೇ ಮಾಡೋಣ.
Yes, so so volume increase ಮಾಡೋಣ. ಹಾಂ, ಫುಲ್ ಇದೆ. ಓಕೆ, ನೋಡ್ಬೋದು ಇಲ್ಲಿ ಕೇಳಿಸ್ತಾ ಇದೆ. ಓಕೆ, ಸೊ ಹಾಗೆ ಕಾಲ್ ಮಾಡಿ ನೋಡೋಣ. ಸೊ ಕಾಲ್ ಮಾಡಿ ನೋಡಿದ್ರೆ ಬೇರೆ ಫೋನ್ ಮಾಡಬೇಕಷ್ಟೆ. ಓಕೆ, ಹೇಳಿ, ಅದಕ್ಕೆ ಬರುತ್ತೆ ಕಾಲೀಗ. ಸಿಮ್ ಒನ್ನ. ಓಕೆ, ಸ್ವಿಚ್ ಆಫ್ ಆಗಿದೆ ಅಂತ ಹೇಳ್ತಾ ಇದೆ. ಓ, ಕೇಳಿಸ್ತಾ ಇದ್ದೀರಾ? ಅಲ್ಲಿ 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 ಕೇಳಿಸ್ತಾ ಇದ್ದೀರಾ? ಅಲ್ಲಿ ಹೋಗಿ ಹೊರಗೆ. ಕ್ಲಿಯರಾಗಿ ಕೇಳ್ತಾ ಇದೆಯಾ? Okay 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 thank you thank you. ಹಾಂ, ಕಂಪ್ಲೀಟ್ ಆಯಿತು, ಪಕ್ಕ ಇದೆ.